ವಿದ್ಯಾರ್ಥಿಗಳೇ, ಜೂನ್ 2021ರಲ್ಲಿ ನಡೀತಕ್ಕಂಥ SLC ಮಾದರಿ ಪ್ರಶ್ನೆ ಪತ್ರಿಕೆಯ ಎರಡನೇ ಕ್ವಶನ್ ಪೇಪರನ್ನು ನೋಡೋಣ. ಫಸ್ಟ್ ಮಂತ್ರಲ್ಲಿ ಫಸ್ಟ್ ಮೇನಲ್ಲಿ ಏನಿದೆ, ಈ ಪ್ರತಿಯೊಂದು ಪ್ರಶ್ನೆಗಳಿಗೂ ಅಥವಾ ಪೂರ್ವ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಕೇಳಿದ್ದೇನೆ. ಮೊದಲನೇದಾಗಿ a1x plus b1y plus c1 is equal to 0 ಮತ್ತು a2x plus b2y plus c2 is equal to 0 ರೇಖೆಗಳ ಜೋಡಿಗಳು ಛೇದಿಸುವ ರೇಖೆಗಳಾದಾಗ ಅವುಗಳ ಸಹಗುಣಕಗಳ ಅನುಪಾತದ ಹೋಲಿಕೆಯು ಈ ನಾಲ್ಕರಲ್ಲಿ ಯಾವುದಕ್ಕೆ ಸಮ ಇರುತ್ತೆ ಅಂತ ಕೇಳಿದ್ದಾರೆ. ನಾವು ಹಿಂದಿನ ಕ್ವಶನ್ ಪೇಪರ್ನಲ್ಲಿ ಮಾಡಬೇಕಾದ್ರೆ ನೋಡಿದ್ವಿ. ಅದೇ ರೀತಿಯಲ್ಲಿ ಈಗಲೂ ಕೂಡ ತಗೊಳ್ಳೋದಾದರೆ a1 by a2 not equal to b1 by b2 ಆಗಿದ್ದರೆ ಅದು ಛೇದಿಸುವ ರೇಖೆಗಳಿಗೆ ಬರುತ್ತೆ. A1 by a2 is equal to b1 by b2 not equal to c1 by c2 ಆಗಿದ್ದರೆ ಅದು ಸಮಾಂತರ ರೇಖೆಗಳಿಗೆ ಬರುತ್ತೆ. A1 by a2 is equal to b1 by b2 is equal to c1 by c2 ಆಗಿದ್ದರೆ ಅದು ಐಕ್ಯಗೊಳ್ಳುವ ರೇಖೆಗಳಿಗೆ ಬರುತ್ತೆ. ಈಗ ನಮಗೆ ಛೇದಿಸುವ ರೇಖೆಗಳು ಕೇಳಿರೋದ್ರಿಂದ ಇದು ನಮ್ಮದು ಆನ್ಸರ್ ಆಗ್ತಕ್ಕಂಥದ್ದು. ಅಂದಮೇಲೆ ಎ ಇರ್ತಕ್ಕಂಥದ್ದು ನಮ್ಮದು ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಒಂದು ತಗೊಳ್ಳೋಣ. ಎರಡನೇದೇನಿದೆ ಅಂದರೆ 2x 2, x, 14 ಸಮಾಂತರ ಶ್ರೇಣಿಯಲ್ಲಿದ್ದಾಗ ಎಕ್ಸ್ನ ಬೆಲೆಯು ಅಂತ ಕೇಳಿದ್ದಾನೆ. ಇಲ್ಲಿ 2x 14 ಅಂತಂದು ಹೇಳಿದರೆ ಇದನ್ನು ಕಂಡುಹಿಡಿಯೋದಕ್ಕೆ ಒಂದು ಸೂತ್ರ ಇದೆ. ಸಮಾಂತರ ಮಾಧ್ಯ ಅಂತಂದೇಳಿ ನಾವು ತಗೊಳ್ತೀವಿ, AM ಅಂತಂದೇಳಿ ಕರೀತಾರೆ, ಅರ್ಥಮೆಟಿಕ್ ಮೀನ್ ಅಂತಂದೇಳಿ. ಅಂದರೆ capital A is equal to A plus B by 2. ಅಂದರೆ ಅಲ್ಲಿಗೆ ನಮಗೇನಾಗುತ್ತೆ, ಇದು ಎ, ಇದು ಬಿ, ಇದು ಕ್ಯಾಪಿಟಲ್ ಎ. ಅಲ್ಲಿಗೆ ಎಕ್ಸ್ is equal to 2 plus 14 by 2, 16 by 2, 2 ಒಂದಲೇ ಎರಡೆಂಟ್ಲೆ, x is equal to 8 ಆಯಿತು. ಇದು ನಮ್ಮದು ಉತ್ತರ ಆಗುತ್ತೆ. 8 ಅಂತಕ್ಕಂಥದ್ದು ಉತ್ತರ ಬರುತ್ತೆ. ನೆಕ್ಸ್ಟ್ ಒನ್, ವರ್ಗ ಸಮೀಕರಣದ ಆದರ್ಶ ರೂಪ. ವರ್ಗ ಸಮೀಕರಣದ ಆದರ್ಶ ರೂಪವನ್ನು ನಾವು ಭಾಳ ಸತಿ ತಗೊಂಡಿದ್ದೀವಿ. A x square plus b x plus c is equal to 0 ಅಂತಕ್ಕಂಥದ್ದು ವರ್ಗ ಸಮೀಕರಣದ ಆದರ್ಶ ರೂಪ ಆಗುತ್ತೆ. ಹಾಗೆಯೇ ಸೈನ್ 90 ಡಿಗ್ರಿ ಮೈನಸ್ ಟೀಟಾಗೆ ಸಮನಾದದ್ದು ಅಂದರೆ ಇದು ಪೂರಕ ಕೋನಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಕಾಸ್ ಟೀಟಾ ಇತ್ತು ಅಂದರೆ ಸೈನ್ ಕಾಸ್ ಟೀಟಾದ್ದು cos theta is equal to sine 90 minus theta ಆಗುತ್ತೆ. ಹಾಗೆಯೇ ಸೈನ್ ಟೀಟಾ ಇದ್ದರೆ ಕಾಸ್ 90 ಮೈನಸ್ ಟೀಟಾ ಆಗುತ್ತೆ. ಇಲ್ಲಿ ಸೈನ್ 90 ಮೈನಸ್ ಟೀಟಾ ಇರೋದ್ರಿಂದ ನಮಗೆ ಬರ್ತಕ್ಕಂಥದ್ದು ಕಾಸ್ ಟೀಟಾ ಬರುತ್ತೆ. A is equal to right answer ಆಗುತ್ತೆ. ಹಾಗೆಯೇ ನೆಕ್ಸ್ಟ್ ಅಂತ 45 ಡಿಗ್ರಿ ಅಂದರೆ ಟ್ಯಾನ್ 45 ಡಿಗ್ರಿಯ ಬೆಲೆ, ಟ್ಯಾನ್ 45 ಡಿಗ್ರಿಯ ಬೆಲೆ C is equal to 1 ಆಗ್ತಕ್ಕಂಥದ್ದು. ಇದು C is equal to 1 ಬೆಲೆ ಬರುತ್ತೆ. ನೆಕ್ಸ್ಟ್, ನೀಡಿರುವ ನಕ್ಷೆಯಲ್ಲಿ ಎ ಬಿಂದುವಿನ ನಿರ್ದೇಶಾಂಕ ಅಂತ ಕೇಳಿದ್ದಾನೆ. ಇಲ್ಲಿ ನಮ್ಮದು ಈ ರೀತಿಯಾಗಿ ತಗೊಂಡಾಗ X dash X Y Y dash ಇದು 0 1 2, ಇದು -1 -2 +1 +2 -1 -2. ಇಲ್ಲಿ ಎ ಬೆಲೆ ಬಿಂದು ಅಂದರೆ ಇಲ್ಲಿ ಗುರುತು ಮಾಡಿರ್ತಕ್ಕಂಥದ್ದು ಎ ಬೆಲೆಯನ್ನು ಇಲ್ಲಿಗೆ ಗುರುತು ಮಾಡಿದ್ದಾನೆ. ಎ ಬೆಲೆ ಅಂದರೆ 1 ಮತ್ತು 2 ಇದೆ, ಎಕ್ಸಿನ ಅಕ್ಷದಲ್ಲಿದೆ. ಎಕ್ಸಿನ ಅಕ್ಷದಲ್ಲಿರೋದ್ರಿಂದ ಅದರ ಬೆಲೆ 2 ಆಗುತ್ತೆ. ವೈನ ಬೆಲೆ ಇಲ್ಲಿ ಮೂಲ ಬಿಂದುವಿನಲ್ಲಿರ್ತಕ್ಕಂಥದ್ದು 0 ಆಗುತ್ತೆ. ಅಂದರೆ ಎ ಬೆಲೆ ಇರ್ತಕ್ಕಂಥದ್ದು ನಮಗೆ ಏನು ಬರುತ್ತೆ? D is equal to 2 0. ಇದು ನಮ್ಮ ಬೆಲೆ ಬರ್ತಕ್ಕಂಥದ್ದು. ನೆಕ್ಸ್ಟ್ ಬಂತ್ ಕೇಂದ್ರೀಯ ಪ್ರವೃತ್ತಿಯ ಮೂರು ಅಳತೆಗಳ ನಡುವಿನ ಪ್ರಾಯೋಗಿಕ ಸಂಬಂಧ ಅಂತ ಕೇಳಿದ್ದಾನೆ. ಇಲ್ಲಿ ಪ್ರಾಯೋಗಿಕ ಸಂಬಂಧ ಅಂತಕ್ಕಂಥದ್ದು 3 ಮಧ್ಯಾಂಕ is equal to ಬಹುಲಕ ಮತ್ತು ಪ್ಲಸ್ 2 ಸರಾಸರಿಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಕೊಟ್ಟಿರುವ ST parallel to QR ಚಿತ್ರದಲ್ಲಿ ST parallel to QR ಆಗಿದೆ. ಅದರ ಅನುಪಾತದಲ್ಲಿ ಒಂದು ಅನುಪಾತ ಕೊಟ್ಟಿದ್ದಾನೆ. PS by SQ ಆಗಿದ್ದರೆ ಇದಕ್ಕೆ ಸಮನಾಗಿರ್ತಕ್ಕಂಥದ್ದು ಯಾವುದು ಅಂತಂದೇಳಿ PS by ST PS by SQಗೆ ಸಮನಾಗಿರ್ತಕ್ಕಂಥದ್ದು ಈ ಕಡೆ PT by TR ಆಗಿರ್ತಕ್ಕಂಥದ್ದು. ಅಂದರೆ ಎ ಅಂತಕ್ಕಂಥದ್ದು ನಮ್ಮದು ಸರಿಯಾದ ಆನ್ಸರ್ ಆಗುತ್ತೆ. ಇದು ಫಸ್ಟು ವಸ್ತುನಿಷ್ಠ ಪರೀಕ್ಷೆಗಳಿಗೆ ನಿಷ್ಠ ಪ್ರಶ್ನೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂಬತ್ತನೇದು x plus y is equal to 7. ಎಕ್ಸಿನ ಬೆಲೆ ಕೊಟ್ಟಿದ್ದಾನೆ, ವೈನ ಬೆಲೆಯನ್ನು ಕಂಡುಹಿಡಿಬೇಕು. ಇಲ್ಲಿ ಎಕ್ಸ್ ಪ್ಲಸ್ Y is equal to 7 implies ಎಕ್ಸಿಗೆ ಬೆಲೆ ಹಾಕಿ 3 plus y is equal to 7, y is equal to 7 minus 3 ಅಂದರೆ 7ರ 3 ಕಳೆದ್ರೆ 4 ಆಯ್ತು. ಅಂದರೆ y is equal to 4 ನಮಗೆ ಉತ್ತರ ಬರ್ತಕ್ಕಂಥದ್ದು. ನೆಕ್ಸ್ಟ್ ಮಂತ್, ಕೊಟ್ಟಿರುವ ಚಿತ್ರದಲ್ಲಿ ಪಿ ಬಿಂದುವು BCನ ಮಧ್ಯಬಿಂದು, ಅಂದರೆ ಪಿ ಅಂತಕ್ಕಂಥದ್ದು BCಯ ಮಧ್ಯಬಿಂದುವಾದರೆ ಪಿಯ ನಿರ್ದೇಶಾಂಕವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ ಅಂತ ಕೇಳ್ತಾನೆ. ಅಂದರೆ ಅಲ್ಲಿಗೆ ಮಧ್ಯಬಿಂದುವಿನ ಸೂತ್ರ ಅಂದ ತಕ್ಷಣವೇ ನಮಗೇನು ಬರುತ್ತೆ? ಭಾಗ ಪ್ರಮಾಣದ ಸೂತ್ರದಲ್ಲಿ m1 x2 m1 m2 x1 divided by m1 plus m2, ಹಾಗೆಯೇ m1 y2 plus m2 y1 divided by m1 plus m2 ಆಗುತ್ತೆ. ಆದರೆ ಇಲ್ಲಿ ಮಧ್ಯಬಿಂದು ಆಗಿರೋದ್ರಿಂದ m1 ಬೆಲೆನೂ 1 ಬರುತ್ತೆ, m2 ಬೆಲೆನೂ 1 ಬರುತ್ತೆ. ಆವಾಗ 1 1 1 1 ಅಂತಂದೇಳಿದರೆ 2 ಆಗಿಬಿಡುತ್ತೆ. ಅಲ್ಲಿಗೆ ನಮಗೆ ಬರ್ತಕ್ಕಂಥ ಪಿ ಎನ ಬೆಲೆಯನ್ನು ತಗೊಳ್ಳೋದಾದರೆ P of x comma y ಅಂತ ಇಟ್ಕೊಂಡ್ರೆ ಅದೇನಾಗುತ್ತೆ? x1 plus x2 by 2, ಹಾಗೆಯೇ y1 plus y2 by 2. ಇದು ನಮಗೆ ಉತ್ತರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ವೃತ್ತದ ಸ್ಪರ್ಶಕಕ್ಕೆ ವೃತ್ತ ಕೇಂದ್ರದಿಂದ ಸ್ಪರ್ಶಕಕ್ಕೆ ಸ್ಪರ್ಶ ಬಿಂದುವಿಗೆ ಎಳೆದ ತ್ರಿಜ್ಯವು ಉಂಟು ಮಾಡುವ ಕೋನದ ಅಳತೆಯನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಅಂದರೆ ನಮಗಿದು ವೃತ್ತದಲ್ಲಿ ಮೊದಲನೇ ಪ್ರಮೇಯದಿರ್ತಕ್ಕಂಥದ್ದು, ಅದೇ ಹೇಳಿಕೆಯನ್ನು ನಾವು ತಗೊಂಡಿರ್ತಕ್ಕಂಥದ್ದು ಇಲ್ಲಿ ಕೊಟ್ಟಿರೋದು. ಇದು ನಮ್ಮದು ಬರ್ತಕ್ಕಂಥದ್ದು ವೃತ್ತದ ಸ್ಪರ್ಶಕಕ್ಕೆ ವೃತ್ತ ಕೇಂದ್ರದಿಂದ, ಅಂದರೆ ಓ ಕೇಂದ್ರದಿಂದ AB ಸ್ಪರ್ಶಕ ಅಂತ ಇಟ್ಕೊಂಡ್ರೆ ಸ್ಪರ್ಶಕಕ್ಕೆ ಎಳೆದಿರ್ತಕ್ಕಂಥ ಇದು ತ್ರಿಜ್ಯ OP ತ್ರಿಜ್ಯ ಲಂಬ ಆಗಿರ್ತಕ್ಕಂಥದ್ದು. ಅದರಿಂದ ಇದು ಲಂಬ ಕೋನ ಆಗಿರುತ್ತೆ ಅಥವಾ 90 ಡಿಗ್ರಿಯ ಅಳತೆಯನ್ನು ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ 12ನೇ ತಗೊಳ್ಳೋಣ. 12ನೇದು ನೇರ ಸಿಲಿಂಡರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ನೇರ ಸಿಲಿಂಡರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ತಗೊಳ್ಳೋದಾದರೆ ಸಿಲಿಂಡರ್ನಲ್ಲಿ ಏನಾಗುತ್ತೆ, ಮೇಲ್ಗಡೆ ಇರ್ತಕ್ಕಂಥದ್ದು ವಕ್ರ ಮೇಲ್ಮೈ ಇರುತ್ತೆ, ಅದರಲ್ಲಿ ಮೇಲ್ಗಡೆ ಭಾಗ ಇರುತ್ತೆ. ಪೂರ್ಣ ತಗೊಂಡಾಗ ಎರಡರದ್ದು ತಗೋಬೇಕಾಗುತ್ತೆ. ಅಂದರೆ ಈ ಥರ ನಮ್ಮದು ಸಿಲಿಂಡ್ರ್ ಇತ್ತು ಅಂದರೆ ಈ ಸಿಲಿಂಡರ್ನಲ್ಲಿ ಮೇಗಡದ ವೃತ್ತ, ಕೆಳಗಡದ ವೃತ್ತ ಸಿಗುತ್ತೆ, ಎರಡೂ ಸಿಗುತ್ತೆ. ಜೊತೆಗೆ ಇಲ್ಲಿ ಹೊರಗಡೆ ಇರ್ತಕ್ಕಂಥದ್ದು ನಮಗೆ ಈ ರೀತಿಯಾಗಿ ಆಯತದಲ್ಲಿ ಇರ್ತಕ್ಕಂಥದ್ದು ಎಲ್ ಇಂಟು ಬಿ ಆಗ್ತಕ್ಕಂಥದ್ದು. ಇವೆರಡನ್ನೂ ಸೇರಿಸಿದರೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಿಗ್ತಕ್ಕಂಥದ್ದು. ಅದು 2 pi r into r plus h. Next ಘನದ ಗೋಳದ ಗಾತ್ರ ಅಂತಂದೇಳಿದರೆ ಅಲ್ಲಿಗೆ V is equal to 4/3 pi r cube. Next ಶಂಕುವಿನ ಓರೆ ಎತ್ತರ. ಶಂಕುವಿನ ಓರೆ ಎತ್ತರ, ಶಂಕು ಈ ರೀತಿಯಾಗಿ ನಮಗೆ ಶಂಕು ಸಿಗ್ತಕ್ಕಂಥದ್ದು. ಈ ಶಂಕುವಿನಲ್ಲಿ ನಮಗೆ ಎಲ್ ಬೆಲೆ, ಎಲ್ ಬೆಲೆ ಅಂದರೆ ಇದು ಓರೆ ಎತ್ತರ ಎಲ್ ಆಗುತ್ತೆ. ಎತ್ತರ ಎಚ್ ಮಧ್ಯ ಬಿಂದುವಿನಿಂದ ನಮಗೆ ಈ ಕಡೆ ಬರ್ತಕ್ಕಂಥದ್ದು ಎಚ್ ಆಗುತ್ತೆ. ತ್ರಿಜ್ಯ ಕೆಳಭಾಗದಲ್ಲಿರ್ತಕ್ಕಂಥದ್ದು ಎಲ್ ಎಚ್ ಆರ್. ಇವುಗಳ ಸಂಬಂಧವನ್ನು ಕೇಳಿದ್ದಾನೆ. ಸಂಬಂಧವನ್ನು ನಾವು ತಗೊಂಡಾಗ ಓರೆ ಎತ್ತರ ಅಂದರೆ ಇಲ್ಲಿ ನಮಗೆ ಸಿಗ್ತಕ್ಕಂಥದ್ದು ಪೈಥಾಗೊರಸಿನ ಪ್ರಮೇಯದಲ್ಲಿ ಸಿಗ್ತ ಎಲ್ ಎಚ್ ಆರ್. ಅಲ್ಲಿಗೇನಾಗುತ್ತೆ? L square is equal to h square plus r square ಅಂತಕ್ಕಂಥದ್ದು. ಇದು ನಮ್ಮದು ಸಂಬಂಧ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತ್ ಒಂದು ಸಮಾಂತರ ಶ್ರೇಣಿಯಲ್ಲಿ a n is equal to 3n minus 2 ಕೊಟ್ಟಿದ್ದಾನೆ. ಎರಡನೇ ಪದ ಕೇಳಿದ್ದಾನೆ. ಅಂದರೆ ಎನ್ನಿನ ಜಾಗದಲ್ಲಿ ಎರಡನ್ನು ಹಾಕೋದು. 3 into 2 minus 2, 6 minus 2 is equal to 4. ಇದು ನಮ್ಮದು ಆನ್ಸರ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂತ್ 15 cot A is equal to 8 ಆದಾಗ ಟ್ಯಾನ್ ಎ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. 15 cot A is equal to 8, cot A is equal to 8/15. ಆವಾಗ ಕಾಟ್ ಎದ ವಿಲೋಮ ಅನುಪಾತ ಏನಾಗುತ್ತೆ? 1 ಬೈ ಟ್ಯಾನ್ ಎ ಆಗುತ್ತೆ. ಅಲ್ಲಿಗೆ ಇಲ್ಲಿ ಬಂದಿರತಕ್ಕಂಥ ಬೆಲೆ ಯಾವುದು? ಕಾಟ್ ಎದೇನಾಗುತ್ತೆ? ಟ್ಯಾನ್ ಎ ಬರುತ್ತೆ. ಅಂದರೆ tan A is equal to 1 by cot A ಆಗುತ್ತೆ. ಆವಾಗ ಟ್ಯಾನ್ ಎ ಬೆಲೆ is equal to 1 by 8 by 15 ಆದರೆ ಇದು ಮೇಲ್ಗಡೆಗೆ ಬರುತ್ತೆ. ಆವಾಗ tan A is equal to 15 by 8 ಆಗುತ್ತೆ. ಇದು ನಮ್ಮದು ಟ್ಯಾನ್ ಎ ಬೆಲೆ.
ಇದಿಷ್ಟು ಕೂಡ ನಮಗೆ ಆಬ್ಜೆಕ್ಟಿವ್ ಟೈಪು ಮತ್ತು ವಸ್ತುನಿಷ್ಠ ಪ್ರಶ್ನೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ 2 ಮಾರ್ಕ್ಸಿಂದ್ರಲ್ಲಿ ಇರ್ತಕ್ಕಂಥದ್ದು. ಫಸ್ಟ್ ಒಂದು ಕ್ವಶನ್, ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಕೇಳಿದ್ದಾನೆ. X plus y is equal to 8, 2x minus y is equal to 7. ಅದನ್ನು ತಗೊಳ್ಳೋಣ. X plus y is equal to 8, 2x minus y is equal to 7. Elimination method, ಒಂದು ಯಾವುದನ್ನಾದರೂ ಕೂಡ ನಾವು ಏನು ಮಾಡಬೇಕು, ತೆಗೆದಾಕಬೇಕು. ಅಲ್ಲಿಗೆ ನಮ್ಮದು ಫಸ್ಟ್ನೇ ಇಕ್ವೇಷನ್ 1, ಇದು 2 ಅಂತ ಇಟ್ಕೊಳ್ಳೋದಾದರೆ ಇಲ್ಲಿ 1 2ರಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಅಂದರೆ ನೇರವಾಗಿ ನಾವು ತಗೋಬೋದು. ಅದರಿಂದ ನಾವೇನು ಮಾಡಬೇಡ, 1 ಮತ್ತು 2ನ್ನು ಕೂಡಿಬಿಡೋಣ. ಕೂಡಿದಾಗ ಏನಾಗುತ್ತೆ, ಇಲ್ಲಿರ್ತಕ್ಕಂಥದ್ದು plus y minus y cancel ಆಗುತ್ತೆ. ಉಳಿತಕ್ಕಂಥದ್ದು ಏನು ಉಳಿಯುತ್ತೆ, ಇದು ಪ್ಲಸ್ಸು ಇದು ಪ್ಲಸ್ ಆಗಿರೋದ್ರಿಂದ ಇದು 3x ಆಗುತ್ತೆ, 8 7 15 ಆಗುತ್ತೆ. X is equal to 15 by 3, x is equal to 3 1 3 5, ಅಂದರೆ ಎಕ್ಸಿನ ಬೆಲೆ ಎಷ್ಟು ಬಂತು ನಮಗೆ, 5 ಆಗಿರ್ತಕ್ಕಂಥದ್ದು. ಈ ಎಕ್ಸ್ is equal to 5ನ್ನು ಒಂದನೇ ಸಮೀಕರಣಕ್ಕೆ ಆದೇಶ ಮಾಡೋಣ. ಆದೇಶಿಸಿದಾಗ ಏನು ಬರುತ್ತೆ, x plus y is equal to 8 implies ಎಕ್ಸಿನ ಬೆಲೆ 5 plus y is equal to 8, y is equal to 8 minus 5, y is equal to 3. ಅಂದರೆ ವೈನ ಬೆಲೆ 3 ಆಯಿತು, ಎಕ್ಸ್ನ ಬೆಲೆ 5 ಆಯಿತು. ಇದು 17ನೇ ಕ್ವಶನಿಂದು. ನೆಕ್ಸ್ಟ್ 18ನೇ ತಗೊಂಡ್ರೆ ಸಮಾಂತರ ಶ್ರೇಣಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. 2 7 12 ಸಮಾಂತರ ಶ್ರೇಣಿಯ 10ನೇ ಪದವನ್ನು ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿದರೆ 10ನೇ ಪದ ಆಗಿರೋದ್ರಿಂದ ಇಲ್ಲಿ 18ನೇ ಕ್ವಶನ್ನಿಗೆ 2 7 12 ಇದನ್ನು ತಗೊಳ್ಳೋದಾದರೆ ಯಾವ ಸೂತ್ರಕ್ಕೆ ಬರುತ್ತೆ ಇದು? A n is equal to a plus n minus 1 into d. ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು 10ನೇ ಪದ ಆಗಿರೋದ್ರಿಂದ ಎನ್ is equal to 10 ಆಯಿತು, ಎ is equal to 2 ಆಯಿತು, ಡಿ is equal to 7 minus 2 5 ಆಯಿತು. ನೇರವಾಗಿ ಬೆಲೆಯನ್ನು ಹಾಕೋಣ. A 10 is equal to a ಬೆಲೆ 2, 10 ಮೈನಸ್ 1, ಡಿ ಬೆಲೆ 5, 2 ಪ್ಲಸ್ ಹತ್ರ 1 ಕಳೆದ್ರೆ 9 ಇಂಟು 5, 2 ಪ್ಲಸ್ 9 5 45. ಅಲ್ಲಿಗೆ A10 is equal to 45 plus 2 ಅಂತಂದೇಳಿದರೆ 47. ಇದು A10 ಬೆಲೆ. ನೆಕ್ಸ್ಟ್ 19ನೇ ಕ್ವಶನ್ ನೋಡೋಣ. 19ರಲ್ಲಿ 2 ಪ್ಲಸ್ 5 ಪ್ಲಸ್ 8 ಪ್ಲಸ್ ಡಾಟ್ 20ರ ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಮೊತ್ತ ಕೇಳಿದ್ದಾನೆ. ಮೊತ್ತ ಆಗಿರೋದ್ರಿಂದ ಬೆಲೆಯನ್ನು ತಗೊಳ್ಳೋದಾದರೆ 2 ಪ್ಲಸ್ 5 ಪ್ಲಸ್ 8 ಪ್ಲಸ್ ಡಾಟ್ ಎಷ್ಟು? 20 ಪದಗಳು. 20 ಪದಗಳವರೆಗಿನ ಮೊತ್ತ. ಇಲ್ಲಿ ಸೂತ್ರ ತಗೊಂಡ್ರೆ ಯಾವ ಸೂತ್ರಕ್ಕೆ ಬರುತ್ತೆ ನಮಗೆ? S n is equal to n by 2 into 2a plus n minus 1 into d ಆಗುತ್ತೆ. ಅಲ್ಲಿಗೆ ಎ ಬೆಲೆ 2, ಡಿ ಬೆಲೆ 5 ಮೈನಸ್ 2 3, ಎನ್ ಬೆಲೆ 20, ಎ ಬೆಲೆ ಸಿಕ್ತು, ಡಿ ಬೆಲೆ ಸಿಕ್ತು, ಎನ್ ಬೆಲೆ ಸಿಕ್ತು. ಈ ಬೆಲೆಗಳನ್ನು ಇದಕ್ಕೆ ಹಾಕೊಳ್ಳೋಣ. S20 is equal to 20 by 2 into 2 into 2 plus 20 minus 1, D ಬೆಲೆ 3 is equal to 2 1 2 ಹತ್ತಲೆ 10, 2 2 4, 20ರ 1 ಕಳೆದ್ರೆ 19 ಇಂಟು 3 is equal to 10, 4 plus 9 3 27, 2 ದಶಕ 3 1 3 1 5, 57 ಆಯಿತು. 10 ಇಂಟು 57 ಪ್ಲಸ್ 4 61, 61 61. ಅಲ್ಲಿಗೆ S20 ಬೆಲೆ 610. ಇದು ನಮ್ಮ ಬೆಲೆ ಆಗಿರ್ತಕ್ಕಂಥದ್ದು. ಇಷ್ಟು ಕೂಡ ನಮ್ಮದು 19ನೇ ಕ್ವಶನ್ನಲ್ಲಿ ಬಂದಿರತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ. 20ನೇದರಲ್ಲಿ 3x square minus 5x plus 2 is equal to 0 ಈ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ ಅಂತ ಕೇಳಿದ್ದಾನೆ. ಶೋಧಕ ಬೆಲೆ ಕೇಳಿದ್ದಾನೆ. ಶೋಧಕ ಬೆಲೆಯನ್ನು ನೋಡೋಣ.
20ನೇದು 3x square minus 5x plus 2 is equal to 0. ಅಲ್ಲಿಗೆ ಸಮೀಕರಣ ಯಾವಾಗಲೂ ಕೂಡ a x square plus b x plus c is equal to 0 ಸಮೀಕರಣದ ರೂಪದಲ್ಲಿ ಇರಬೇಕು. A is equal to 3, b is equal to minus 5, c is equal to 2. ಅಲ್ಲಿಗೆ a x square plus b x ಅದ ಶೋಧಕದ ಬೆಲೆಯನ್ನು ತಗೊಂಡ್ರೆ delta is equal to b square minus 4ac. ಒಂದು ಗೊತ್ತಿರಬೇಕು, delta is equal to 0 ಆಗಿದ್ದರೆ ಸಮ ಆಗಿರ್ತವೆ, ಡೆಲ್ಟಾ ಲೆಸ್ ದ್ಯಾನ್ ಆಗಿದ್ದರೆ ಭಿನ್ನ ಸಂಖ್ಯೆಗಳು ಅಥವಾ ಸಮ್ಮಿಶ್ರ, ಸಾರಿ, ಇಲ್ಲಿ ಡೆಲ್ಟಾ ಲೆಸ್ ದ್ಯಾನ್ 0 ಆಗಿದ್ದರೆ ಊಹಾ ಸಂಖ್ಯೆಗಳಾಗಿರ್ತವೆ, ಊಹಾತ್ಮಕ ಬೆಲೆಗಳು ಬರ್ತವೆ ಅಥವಾ ಸಮ್ಮಿಶ್ರ ಸಂಖ್ಯೆಗಳಾಗ್ತವೆ. ಡೆಲ್ಟಾ ಗ್ರೇಟರ್ ದ್ಯಾನ್ ಆಗಿದ್ದರೆ ಭಿನ್ನ ಮತ್ತು ವಾಸ್ತವ ಸಂಖ್ಯೆಗಳು ಆಗ್ತಕ್ಕಂಥದ್ದು. ಇಲ್ಲಿ ಬಿ ಬೆಲೆ -5 ಹೋಲ್ ಸ್ಕ್ವಯರ್ ಮೈನಸ್ 4 ಎ 3 2, ಅಲ್ಲಿಗೆ ಐದೈದಲೇ 25, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, ಮೈನಸ್ 4 3 12, 12 24 is equal to 1 ಆಯಿತು. ಅಲ್ಲಿಗೆ ನಮಗೆ ಡೆಲ್ಟಾ ಗ್ರೇಟರ್ ದ್ಯಾನ್ 1 ಆಯಿತು. ಅಲ್ಲಿ ಬರ್ತಕ್ಕಂಥ ಬೆಲೆಗಳು ಮೂಲಗಳು ವಾಸ್ತವ ಮತ್ತು ಭಿನ್ನ ಸಂಖ್ಯೆಗಳಾಗಿವೆ, ಭಿನ್ನವಾಗಿವೆ. ಇದು ನಮ್ಮದು 20th ಬರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು 21ರಿಂದ ತಗೊಳ್ಳೋಣ. 21ರಿಂದ ಏನಿದೆ, x square minus 2x plus 3 is equal to 0 ವರ್ಗ ಸಮೀಕರಣದ ಸೂತ್ರದ ಸಹಾಯದಿಂದ ಬಿಡಿಸಿ ಅಂತ ಇದೆ. ನೋಡೋಣ. 21 x square minus 2x plus 3 is equal to 0. ಇದು ಕೂಡ ಅಷ್ಟೇ, a x square plus b x plus c is equal to 0. A is equal to 1, b is equal to minus 2, c is equal to 3. ಸೂತ್ರ ತಗೊಂಡ್ರೆ X is equal to minus b plus or minus root of b square minus 4ac by 2a. ಅಲ್ಲಿಗೆ x is equal to minus minus 2 plus or minus root of minus 2 whole square minus 4 into 1 into 3 by 2 into 1. ಅಲ್ಲಿಗೆ ಮೈನಸ್ ಇಂಟು ಮೈನಸ್ ಪ್ಲಸ್ 2 plus R minus 2 ಎರಡಲೆ 4 minus 4 ಮೂರಲೆ 12 ಆಯಿತು. ಬೈ 2 ಒಂದಲೇ 2 ಆಯಿತು. ಅಲ್ಲಿಗೆ ಬೆಲೆಗಳು 2 ಪ್ಲಸ್ ಆರ್ ಮೈನಸ್ 12ರ 4 ಕಳೆದ್ರೆ ಮೈನಸ್ 8 ಬೈ 2 ಆಯಿತು. ಅಂದರೆ ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಬೆಲೆಗಳು ನಮಗೆ ಸಿಗುವುದಿಲ್ಲ. ಯಾಕೆಂದರೆ -8 ಇದೆ. ಅದರಿಂದ ಸಮೀಕರಣವು ಯಾವುದೇ ವಾಸ್ತವ ಬೆಲೆಗಳನ್ನು ಹೊಂದಿರುವುದಿಲ್ಲ. ಇದು ಫಸ್ಟಿಂದ ಆದರೆ ನೆಕ್ಸ್ಟ್ ಚಾಯ್ಸ್ ಇದೆ, ಅಪವರ್ತಿಸುವುದರಿಂದ ಬಿಡಿಸಿ ಅಂತಂದೇಳಿ ಅದನ್ನು ನೋಡೋಣ. ಅಥವಾ x square plus 5x plus 6 is equal to 0. 6 into 1 ಅಂದರೆ 6 ಆಯಿತು. ಅಲ್ಲಿಗೆ ನಮಗೆ ಬೇಕಾಗಿರ್ತಕ್ಕಂಥದ್ದು 5 ಬೆಲೆ. 5 ಬೆಲೆ ಅಂತಂದು ಹೇಳಿದರೆ ಏನು ಬರುತ್ತೆ ನಮಗೆ? 3 ಇಂಟು 2 ತಗೋಬೋದು, 2 ಇಂಟು 3 ತಗೋಬೋದು. ಹಾಗೆಯೇ 3 plus 2 is equal to 5 ಅಥವಾ 2 plus 3 is equal to 5. ಈ ಬೆಲೆಗಳನ್ನು ನಾವು ಹಾಕೊಳ್ಳೋಣ. ಅಲ್ಲಿಗೆ x square plus 2x plus 3x plus 6 is equal to 0. X common ತೆಗೆದ್ರೆ x plus 2 plus 3 common ತೆಗೆದ್ರೆ x plus 2 is equal to 0. X plus 2 into x plus 3 is equal to 0. X plus 2 is equal to 0. X plus 3 is equal to 0. X is equal to minus 2. X is equal to minus 3. ಅಲ್ಲಿಗೆ ಎಕ್ಸಿನ ಬೆಲೆ -2, ಎಕ್ಸಿನ ಬೆಲೆ -3 ಆಯಿತು. ಇದು ನಮಗೆ ಕೊಟ್ಟಿರ್ತಕ್ಕಂಥ ವರ್ಗ ಸಮೀಕರಣದ ಬೆಲೆ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒನ್, 22ನೇ ಕ್ವಶನ್ ನೋಡೋಣ. 22ರಲ್ಲಿ ನಿರ್ದೇಶಾಂಕ ರೇಖಾಗಣಿತದಿಂದ ಇರ್ತಕ್ಕಂಥದ್ದು ದೂರದ ಸೂತ್ರವನ್ನು ಕಂಡುಹಿಡಿತಕ್ಕಂಥದ್ದು. ದೂರದ ಸೂತ್ರವನ್ನು ಕಂಡುಹಿಡಿಯೋದಕ್ಕೆ ನಮಗೆ ಕೊಟ್ಟಿರ್ತಕ್ಕಂಥ ಬೆಲೆಗಳನ್ನು ಡಿ is equal to ಆ ಬೆಲೆಗೆ ಹಾಕಬೇಕಾಗುತ್ತೆ. ನೋಡೋಣ. ಎ ಬೆಲೆ 3, 6, ಇದನ್ನೇ x1 y1. B ಬೆಲೆ ತಗೊಳ್ಳೋಣ 5, 7, x2 y2. ಅಲ್ಲಿಗೆ ದೂರದ ಸೂತ್ರ d is equal to square root of x2 minus x1 whole square, y2 minus y1 whole square. AB is equal to square root of x2 5 minus 3 whole square, y2 7 minus 6 whole square. AB is equal to 5ರ 3 ಕಳೆದ್ರೆ 2 ಸ್ಕ್ವಯರ್, 7ರಾಗ 6 ಕಳೆದ್ರೆ 3 ಸ್ಕ್ವಯರ್ is equal to 4 plus 3 ಮೂರಲೆ 9 ಆಯಿತು. 9 ಆದರೆ ಅಲ್ಲಿಗೆ 2 7ರಾಗ 6 ಕಳೆದ್ರೆ ಸಾರಿ 1, 7ರಾಗ 6 ಕಳೆದ್ರೆ 1 ಸ್ಕ್ವಯರ್ ಆಯಿತು. 4 ನೆಕ್ಸ್ಟ್ 9 ಅಲ್ಲ 1. ಅಲ್ಲಿಗೆ AB is equal to square root of 4 plus 1 ಅಂದರೆ 5 ಆಯಿತು. ಅಂದರೆ AB ಬೆಲೆ √5 ಮಾನಗಳು. ನೆಕ್ಸ್ಟ್ ಇದರಲ್ಲಿ ಒಂದು ಚಾಯ್ಸ್ ಇದೆ, ಅದನ್ನು ನೋಡೋಣ. ಏನು ಕೊಟ್ಟಿದ್ದಾರೆ ಇಲ್ಲಿ ಅಂತಂದರೆ A 0 0 B 5, 10 ಸೇರಿಸುವ ರೇಖೆಯು ಬಿ ಬಿಂದು ಅಂದರೆ ಕೊಟ್ಟಿರ್ತಕ್ಕಂಥದ್ದನ್ನು ಒಂದು ರೇಖೆಯನ್ನು ಹೇಳ್ಕೊಳ್ಳೋಣ. ಅಲ್ಲಿಗೆ ಇದು ಎ, ಇದು ಬಿ, ಪಿ ಬಿಂದು ಮಧ್ಯದಲ್ಲಿರ್ತಕ್ಕಂಥದ್ದು ಪಿ ಬಿಂದು ಅಂತ ಇಟ್ಕೊಳ್ಳೋಣ. ಎ ಬೆಲೆಯನ್ನು 0 0 ಕೊಟ್ಟಿದ್ದಾನೆ, ಬಿ ಬೆಲೆಯನ್ನು 5, 10 ಕೊಟ್ಟಿದ್ದಾನೆ, ಹಾಗೆಯೇ ಅನುಪಾತ ಕೊಟ್ಟಿದ್ದಾನೆ m1 is equal to 2, M2 is equal to 3. ಅಂದರೆ M1 is to M2 is equal to 2:3. ಇಲ್ಲಿ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಅದಕ್ಕೆ ಭಾಗ ಪ್ರಮಾಣದ ಸೂತ್ರವನ್ನು ತಗೊಳ್ಳೋಣ. ಭಾಗ ಪ್ರಮಾಣದ ಸೂತ್ರ ಏನಿದೆ? P of x comma y is equal to M1 x2 M2 x1 M1 plus M2 M1 y2 M2 y1 divided by M1 plus M2. ಅಲ್ಲಿಗೆ P of x comma y is equal to ಬೆಲೆ ಹಾಕಿ 2 x2 ಅಂದರೆ x1 y1 x2 y2. X2 ಬೆಲೆ ಏನಿದೆ ನಮ್ಮದು? 5 plus M2 3 into 0 divided by 2 plus 3, 2 plus 3 ಆಗ್ತಕ್ಕಂಥದ್ದು. ಹಾಗೆಯೇ M1 2 y2 10 plus M2 3 0 divided by 2 plus 3. ಅಲ್ಲಿಗೆ ಏನು ಸಿಗುತ್ತೆ ನಮಗೆ? P of x comma y ಐದೆರಡಲೆ 10, 3 into 0 0, 2 plus 3 ಅಂತಂದು ಹೇಳಿದರೆ ಐದಾಯಿತು. ನೆಕ್ಸ್ಟ್ ಎರಡೆರಡಲೆ 20 plus 0 divided by 5. ಅಲ್ಲಿಗೆ ಉಳಿದದ್ದು 10 ಬೈ 5, 20 by 5. P of x comma y is equal to ಏನು ಬೆಲೆ ಬಂತು ನಮಗೆ? ಐದ ಒಂದೇ ಐದೆರಡಲೆ, ಐದ ಒಂದೇ ಐದು ನಾಲ್ಕಲೆ, ಉಳಿದಿರ್ತಕ್ಕಂಥ ಬೆಲೆ 2, 4. ಇದು ಪಿನ ಬೆಲೆಗಳಾಗಿರ್ತಕ್ಕಂಥದ್ದು. ಇದಿಷ್ಟು ಕೂಡ ನಾನು ಸೆಕೆಂಡ್ನೇ ಕ್ವಶನ್ ಪೇಪರ್ನಲ್ಲಿ ಬರ್ತಕ್ಕಂಥ 22 ಲೆಕ್ಕ ತನಕ ನೋಡಿದ್ದೀನಿ. ಮುಂದಿನ ಲೆಕ್ಕಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.